ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ರೈನ್ ಲಿಲ್ಲಿನ ಪಾಟಲ್ಲಿ ಯಾವ ರೀತಿ ಬೆಳೆಸೋದು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಸರಳ ವಿಧಾನದಲ್ಲಿ ನಾನು ತೋರಿಸ್ಕೊಡ್ತೀನಿ ನೋಡಿ ಸ್ನೇಹಿತರೆ. ಯಾರೆಲ್ಲ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ನಾನು ಹಾಕೋ ವೀಡಿಯೋಗಳು ನಿಮ್ಗೇನಾದರೂ ಇಷ್ಟ ಆಯಿತು ಅಂದರೆ ವೀಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಇದು ಈರುಳ್ಳಿ ಗೆಡ್ಡೆ ಆಗಿರ್ಬೋದು, ಇಲ್ಲ ಬೆಳ್ಳುಳ್ಳಿ ಗೆಡ್ಡೆ ಆಗಿರ್ಬೋದು, ಆ ಆಕಾರದಲ್ಲಿ ಇರುತ್ತೆ ಇದ್ರ ಗೆಡ್ಡೆ, ಲಿಲ್ಲಿ ಫ್ಲವರ್ದು ಗೆಡ್ಡೆ. ಈ ಗೆಡ್ಡೆಯಲ್ಲಿ ಇಲ್ಲಿ ಒಂದು 3 ಕಲರ್ಸ್ ಗೆಡ್ಡೆ ಇದೆ. ನಾನು ಇದನ್ನು ದುಡ್ಡು ಕೊಟ್ಟು ತೊಗೊಂಡು ಬಂದಿದ್ದೀನಿ ಹೊರಗಡೆಯಿಂದ. ಇದನ್ನು ನಾನು ಇವಾಗ ಯಾವ ರೀತಿ ಪಾಟ್ಗೆ ಹಾಕ್ಕೊಳ್ತೀನಿ ಅನ್ನೋದನ್ನ ವೀಡಿಯೋದಲ್ಲಿ ತೋರಿಸ್ತೀನಿ. ಆಲೇ ಒಂದು ಸಸಿ ತೊಗೊಂಡು ನಾನು ಇದನ್ನು ಫ್ರೆಂಡ್ಸ್ ಹತ್ರ ಇಸ್ಕೊಂಬಂದು ಹಾಕ್ಕೊಂಡಿದ್ದಿದ್ದು. ಅದು ಆಲ್ರೆಡಿ ಈಗ ಹೂವು ಬಿಡ್ತಾ ಇದೆ. ಅದು ನಾನು ಒಂದೇ ಒಂದು ಗಿಡ ಹಾಕಿದ್ರೆ ಸಾಕು, ತುಂಬಾ ಗಿಡಗಳಾಗ್ತವೆ. ಸೈಡ್ ಸೈಡಲ್ಲೆಲ್ಲ ಗೆಡ್ಡೆ ಬಂದು. ನಾನು ಇದಕ್ಕೆ ಯಾವ ರೀತಿ ಮಣ್ಣನ್ನು ಹಾಕ್ಕೊಳ್ತೀನಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ನಾನು ಜಾಸ್ತಿ ಕೊಟ್ಟಿಗೆ ಗೊಬ್ಬರನೇ ಯೂಸ್ ಮಾಡೋದು, ಮಣ್ಣಿನ ಜೊತೆ ಬೇರೆ ಯಾವ ಗೊಬ್ಬರನೂ ಯೂಸ್ ಮಾಡಲ್ಲ. ಕೊಟ್ಟಿಗೆ ಗೊಬ್ಬರ ಯೂಸ್ ಮಾಡೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬೆಳೀತವೆ ಮತ್ತು ಹೂಗಳನ್ನೂ ಕೂಡ ಬೇಗನೆ ಬಿಡೋಕ್ಕೆ ಆರಂಭಿಸ್ತವೆ ಹೂವು ನಾವು ಕೊಟ್ಟಿಗೆ ಗೊಬ್ಬರ ಯೂಸ್ ಮಾಡೋದ್ರಿಂದ. ಅದಕ್ಕೆ ನಾನು ಎಲ್ಲ ಸಸಿಗಳಿಗೂ ಕೊಟ್ಟಿಗೆ ಗೊಬ್ಬರನೇ ಜಾಸ್ತಿ ಯೂಸ್ ಮಾಡೋದು ಸ್ನೇಹಿತರೆ. ನೋಡಿ, ಈಗ 2 ಪಾಟ್ಗೆ ರೆಡಿ ಮಾಡ್ಕೊಂಡಿದ್ದೀನಿ. ಅದು ಜಾಸ್ತಿ ಬರ್ತಾ ಬರ್ತಾ ನಾನು ದೊಡ್ಡ ಪಾಟ್ಗಳಿಗೆಲ್ಲ ಹಾಕ್ಕೊಳ್ಳೋಕ್ಕೆ ಇದು ಮಾಡ್ತೀನಿ. ನೋಡಿ, ಇವಾಗ ಯಾವ ರೀತಿ ಹಾಕ್ಕೊಳ್ತಾ ಇದ್ದೀನಿ ಅಂತ ತೋರಿಸ್ತೀನಿ. ಇದು ಬಿಡಿ ಬಿಡಿಯಾಗಿ ನಾವು ಈ ಗೆಡ್ಡೆಗಳನ್ನ ಇಲ್ಲಿ ಹಾಕ್ಕೊಳ್ಳೋದ್ರಿಂದ ಗಿಡಗಳು ಸೈಡಲ್ಲೆಲ್ಲ ಇನ್ನೂ ಗೆಡ್ಡೆಗಳು ಬರೋಕ್ಕೆ ಅವಕಾಶ ಆಗುತ್ತೆ. ನಾನು ಸ್ವಲ್ಪ ದೊಡ್ಡ ಆದಮೇಲೆ ಬೇರೆ ಪಾಟ್ಗೆ ಶಿಫ್ಟ್ ಮಾಡ್ತೀನಿ ನಾನು. ಅದಕ್ಕೋಸ್ಕರ ಇವಾಗ ಈಗ ಎರಡೇ ಪಾಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಗೆಡ್ಡೆಗಳ್ನೂ ಎರಡೇ ಪಾಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಬಂದ ಮೇಲೆ ಬೇರೆ ಪಾಟ್ಗೆ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಅವು ಗೆಡ್ಡೆಗಳು ನಮಗೆ ಒಂದು ವರ್ಷ ಕಳೀತಾ ಇದ್ದಂಗೆ ನಮಗೆ ಗೊತ್ತಾಗುತ್ತೆ. ಈರುಳ್ಳಿಲಿ ಗೆಡ್ಡೆಗಳು ಬರ್ತಾವಲ್ಲ, ಸಣ್ಣ ಈರುಳ್ಳಿಲಿ ಗೆಡ್ಡೆಗಳು ಯಾವ ರೀತಿ ಬರ್ತಾವೋ ಅದೇ ರೀತಿ ಇದು ಕೂಡ ಸೈಡಲ್ಲೆಲ್ಲ ಗೆಡ್ಡೆಗಳು ಬಂದ್ಬಿಡುತ್ತೆ. ನಾವು ಅವಾಗವಾಗ ರೀಪಾಟ್ ಮಾಡ್ತಾ ಇರಬೇಕು ಕಿತ್ಕೊಂಡು. ಅವಾಗ ಹೂವು ಚೆನ್ನಾಗಿ ಬರ್ತವೆ. ಬಿಡಿ ಬಿಡಿಯಾಗಿರಬೇಕು ಗಿಡಗಳು. ಯಾವುದೇ ಒಂದು ಗಿಡ ಹಾಕಿದ್ರು ನಾವು ಅವು ಬಿಡಿ ಬಿಡಿಯಾಗಿದ್ರೇ ಹೂವು ಚೆನ್ನಾಗಿ ಬರೋದು. ನಾನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಹೊಸ್ದಾಗಿ ತಂದಿರೋ ಗಿಡ ಅದು ಗೆಡ್ಡೆ ಅಲ್ವಾ, ಅದಕ್ಕೋಸ್ಕರ ನಾನು ಯಾವ ರೀತಿ ಹಾಕ್ಕೊಳ್ತಾ ಇದ್ದೀನಿ ಅನ್ನೋದನ್ನ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲೊಂದು ಹಾಕ್ಕೊಂಡಿರೋದು ಅದು ಬಂದಿದೆ. ಈಗ 3 ಪಾಟ್ಗೆ ಹಾಕ್ಕೊಂಡಿದ್ದೀನಿ. ಹೀಗೆ ಇನ್ನೂ ಜಾಸ್ತಿ ಪಾಟ್ಗಳಿಗೆ ಹೆಚ್ಚಿಸ್ಕೊಳ್ತೀನಿ ನಾನು. ಈಗ ಅದನ್ನ ಹಾಕಿದ್ಮೇಲೆ, ನೀರು ಹಾಕಿದ್ಮೇಲೆ ಸ್ವಲ್ಪ ಗೆಡ್ಡೆ ಕಾಣಬಾರ್ದು, ಅದಕ್ಕೆ ಮೇಲೊಂದು ಸ್ವಲ್ಪ ಮಣ್ಣು ಉದುರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ತುಂಬ ಸರಳವಾಗಿ ನಾವು ಈ ಥರ ಲಿಲ್ಲಿ ಫ್ಲವರ್ಗಳನ್ನ ಮನೆಗಳಲ್ಲಿ ಹಾಕ್ಕೋಬೋದು ಸ್ನೇಹಿತರೆ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಈ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.